ರಾಷ್ಟçದ್ರೋಹಿ ಚಟುವಟಿಕೆಗಳು ಕರ್ನಾಟಕದಲ್ಲಿ ಅತಿ ಹೆಚ್ಚು ಆಗ್ತಾ ಇದೆ. ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಗಲಭೆ ಹೆಚ್ಚಾಗಿ ನಡೀತಾ ಇದೆ. ದಾವಣಗೆರೆ ಘಟನೆ ನೋಡಿದ್ರೆ ಆಶ್ಚರ್ಯ ಆಗುತ್ತೆ ಎಂದು ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಪಾಕಿಸ್ತಾನ್ ಪರ, ಪ್ಯಾಲೆಸ್ತೀನ್ ಪರ ಘೋಷಣೆ ಹಾಕ್ತಾ ಇದ್ದಾರೆ. ಒಬ್ಬ ಕಾಂಗ್ರೆಸ್ ನಾಯಕ ಕೂಡ ಇದರ ಖಂಡನೆ ಮಾಡ್ತಾ ಇಲ್ಲ. ಪ್ರತಿ ಉತ್ತರ ಹಿಂದೂ ಸಮಾಜ ಕೊಟ್ರೆ ಕತೆ ಏನು ಅಂತ ಹೇಳಿ ಈಶ್ವರಪ್ಪ ಪ್ರಶ್ನೆ ಮಾಡಿದ್ದಾರೆ.
ಈ
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರ ಈ ದುಷ್ಕರ್ಮಿಗಳ ಬಗ್ಗೆ ತಕ್ಷಣ ಕ್ರಮ ವಹಿಸಬೇಕು. ಕುಮ್ಮಕ್ಕು ಸಿಗ್ತಾ ಇರೋದು ಹೇಗೆ? ಹೊರಗಡೆಯಿಂದ ಬಂದವರು ಕೃತ್ಯ ಮಾಡ್ತಾ ಇದ್ದಾರಾ? ತನಿಖೆ ಮಾಡಿಸ್ತೀವಿ ಅಂತ ಹೇಳ್ತಾರೆ ಅಷ್ಟೇ ಎಂದು ಈಶ್ವರಪ್ಪ ಹೇಳಿದ್ರು.
ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಆಗ್ತಾ ಇದೆ. ವಿಶೇಷವಾಗಿ ಈ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ. ಟಿಪ್ಪು ಸುಲ್ತಾನ್, ಔರಂಗಜೇಬ್ ಇವ್ರದ್ದೆಲ್ಲದೂ ಕೂಡ ಫ್ಲೆಕ್ಸ್ಗಳು ಹಾಕೋದು, ಅದಾದ ನಂತರ ಯಾರೋ ಬಂದು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅಥವಾ ಹಿಂದೂ ಯುವಕರು ಬಂದು ಹೇಳಿದ್ಮೇಲೆ ಆ ಖಡ್ಗ, ತಲ್ವಾರ್ ಅವೆಲ್ಲ ತೆಗೆಯೋದು, ಪೆಟ್ರೋಲ್ ಬಾಂಬ್. ದಾವಣಗೆರೆ ನಿನ್ನೆ ನಡೆದಂಥ ಘಟನೆ ನೋಡಿದಾಗ ತುಂಬ ಆಶ್ಚರ್ಯ ಆಗುತ್ತೆ. ಬಾಗಲಕೋಟೆಯಲ್ಲೂ ಕೂಡ ಇದು ನಡೆದಿದೆ, ಮಂಗಳೂರಿನಲ್ಲಾಗಿದೆ. shivamogga ಜಿಲ್ಲೆಯಲ್ಲಿ ಈ ಒಂದು ಪ್ಯಾಲೆಸ್ಟೀನ್ ಅವ್ರ ಜೊತೆ ನಾವಿದ್ದೇವೆ, ಪಾಕಿಸ್ತಾನ್ ಜಿಂದಾಬಾದ್, ಪ್ಯಾಲೆಸ್ಟೈನ್ ಜಿಂದಾಬಾದ್ ಅನ್ನೋಂಥ ಘೋಷಣೆಗಳು ಕೂಡ ಮೊಳಗ್ತಾ ಇರೋದು. ಇದನ್ನು ಒಂದು ರಾಜ್ಯ ಸರ್ಕಾರ ಈ ರಾಷ್ಟ್ರದ್ರೋಹಿಗಳನ್ನ ಯಾವುದೇ ಕಾರಣಕ್ಕೆ ಬಿಡದೇನೆ ಸದೆ ಬಡಿಬೇಕು. ಎರಡನೇದು, ಒಬ್ಬ ಕಾಂಗ್ರೆಸ್ ನಾಯಕರು ಕೂಡ ಇದನ್ನು ಖಂಡನೆ ಮಾಡ್ತಿಲ್ಲ. ಇದು ತುಂಬ ನೋವು ನನಗೆ. ನಾಗಮಂಗಲದ ಘಟನೆಯನ್ನು ಬಹಳ ಸಣ್ಣ ಘಟನೆ ಅಂತ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಹೇಳ್ತಾರೆ. ಅದಾದ ನಂತರ ಅಲ್ಲಿ ಗಣಪತಿಯನ್ನು ತಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಇಟ್ಕೊಂಡಿದ್ರ ಬಗ್ಗೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಖಂಡನೆ ಮಾಡಿದ ಮೇಲೂ ಕೂಡ ತುಂಬ ಹಗುರವಾಗಿ ಮಾತಾಡಿದ್ರು ಕಾಂಗ್ರೆಸ್ ನಾಯಕರೆಲ್ಲ. ಈಗ ದಾವಣಗೆರೆಯಲ್ಲಿ ನಡೆದಂಥ ಘಟನೆ ನೋಡಿದಂಥ ಭಾಳ ಆಶ್ಚರ್ಯನೂ ಆಗುತ್ತೆ. ಮತ್ತು ಇದಕ್ಕೆ ಸರಿಯಾದ ಪ್ರತಿ ಉತ್ತರ ಹಿಂದೂ ಸಮಾಜ ಕೊಡೋಕ್ಕೆ ಶುರು ಮಾಡಿದ್ರೆ ಕತೆ ಏನು ಅಂತ.
ಮನೆಗಳಿಗೆ, ಅಂಗಡಿಗಳಿಗೆ ಕಲ್ಲು ತೂರಾಟ, ಕಿಟಕಿ ಗ್ಲಾಸ್ ಎಲ್ಲ ಪುಡಿ ಪುಡಿ, ಪೊಲೀಸ್ನವ್ರ ಮೇಲೆ ಕಲ್ಲು ತೂರಾಟ, ಅಲ್ಲಿ 70-80 ಜನ ಗುಂಪು ಘರ್ಷಣೆ, ಕಣಿಗೆ, ಖಾರದ ಪುಡಿ, ಬಡಿಗೆ, ತಲವಾರು ಎಲ್ಲವನ್ನೂ ಇಟ್ಕೊಂಡು ಹೋಗಿದ್ರು ಅಂತ ಟಿವಿಗಳಲ್ಲಿ ನೋಡ್ತಾ ಇದ್ವಿ ನಾವು. ಪೊಲೀಸ್ ಇಲಾಖೆಯವರು ಕೂಡ ಹೇಳ್ತಾ ಇದ್ದಾರೆ, ಪೊಲೀಸ್ನವ್ರಿಗೆ ಗಾಯ ಆಗ್ತಾಯಿದೆ, 2 ಸಾವಾಗಿದೆ. ಇದು ಎಷ್ಟು ದಿನ ಅಂತ ತಡ್ಕೊಂಡಿರ್ಬೇಕು ಹಿಂದೂ ಸಮಾಜ? ನಾಗಮಂಗಲದಿಂದ ಮೆರವಣಿಗೆ ಹೊರಡುತ್ತಿದ್ದಂಗೆ ಮಸೀದಿಯಿಂದ ಕಲ್ಲಿಸಿತಾರೆ, ತಲ್ವಾರ್ ಹಿಡ್ಕೊಂಡು ಹೊರಗೆ ಬರ್ತಾರೆ, ಪೆಟ್ರೋಲ್ ಬಾಂಬ್ ತೊಗೊಂಡ್ಬರ್ತಾರೆ. ಇದಾದ್ಮೇಲೆ ನಾವು ತನಿಖೆ ಮಾಡ್ತೀವಿ, ಎರಡು ಕಡೆಯವ್ರನ್ನ ಅರೆಸ್ಟ್ ಮಾಡ್ತೀವಿ. ಆ್ಯಕ್ಷನ್ ಈ ಹಿಂದೂ ಸಮಾಜ ರಿಯಾಕ್ಷನ್ ಕೊಟ್ಟಿದೆ. ಆದರೆ ಮನೆಯಲ್ಲಿರೋಂಥ ಯುವಕರನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಹಿಂದೂಗಳು. ಯಾಕೆ? ಮುಸಲ್ಮಾನರು ಮಾಡಿದ್ದನ್ನ ಸಂದರ್ಭದಲ್ಲಿ ಅಷ್ಟೇ ಜನಕ್ಕೆ ಅರೆಸ್ಟ್ ಮಾಡಬೇಕು, ಹಿಂದೂಗಳನ್ನು ಕೂಡ. ಇದು ಯಾವ ಸೀಮೆ ಕಾನೂನು ನನಗೂ ಅರ್ಥ ಆಗಲ್ಲ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಈ ದುಷ್ಕರ್ಮಿಗಳ ಬಗ್ಗೆ ತಕ್ಷಣ ಗಮನ ಹರಿಸ್ಬೇಕು. ಮನೆ ಮುಂದೆ ಇದ್ದಂಥ ಕಾರ್ಗಳು, ಬೈಕ್ಗಳು ಎಲ್ಲ ಜಖಂ ಪುಡಿ ಪುಡಿ ಸುಟ್ಟಾಕಿದ್ದಾರೆ. ಹೆಂಗೆ ಸಿಕ್ತೀವ್ರಿ ಈ ಕುಮ್ಮಕ್ಕು? ಹೊರಗಡೆಯಿಂದ ಯಾರ್ಯಾರು ಬಂದರು ಈಗ ಬದುಕು ಮಾಡ್ತೀವ್ರೋ ಎಲ್ಲ ಕಡೆನೂ ಕೂಡ. ಆಮೇಲೆ ತನಿಖೆ ಮಾಡಿಸ್ತೀವಿ, ತನಿಖೆ ಮಾಡಿಸ್ತೀವಿ, ಈ ಮಾತುಗಳು ಸರ್ಕಾರದಿಂದ. ಒಬ್ಬರಾದರೂ ಕೂಡ ರಾಜ್ಯ ಮಂತ್ರಿಗಳಾಗಲಿ ಕಾಂಗ್ರೆಸ್ ನಾಯಕರುಗಳು ಇದನ್ನು ಖಂಡನೆ ಮಾಡಲಿಲ್ಲ. ಇದನ್ನು ಬೇರೆ ಪಕ್ಷದವರು ರಾಜಕೀಯ ದುರುಪಯೋಗ ಮಾಡ್ಕೋತಿದ್ದಾರೆ, ಇದು ನಾವು ಒಪ್ಪಲ್ಲ. ನನಗಂತೂ ಅರ್ಥ ಆಗ್ತಿಲ್ಲ. ಈ ರೀತಿ ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಮಾಡೋರ ಬಗ್ಗೆ ಗಣಪತಿ ವಿಸರ್ಜನೆ ಆಗಿ ಮಾಡೋಂಥ ಸಂದರ್ಭದಲ್ಲಿ ಬಾಂಬು, ಪೆಟ್ರೋಲ್ ಬಂಕ್, ಅಂಗಡಿಗಳ ಮೇಲೆ ನುಗ್ತಾ ಇರೋದು ಟಿವಿಗಳು ನೋಡಿದಾಗ ಪೆಟ್ರೋಲನ್ನು ಆ ಒಂದು ಬಾಂಬ್ಗಳ ಬಗ್ಗೆ ಹೇಗೆ ಹಾಕ್ತಾರೆ ಅನ್ನೋದು ನೋಡಿದ ತಕ್ಷಣ ನಮಗೂ ಗೊತ್ತಾಗುತ್ತೆ, ಹಿಂಗೂ ಹಿಂಗೂ ಮಾಡ್ಬೋದೇನೋ ಅಂತ. ಇದು ನಿಜಕ್ಕೂ ಕೂಡ ಇದನ್ನು ರಾಜ್ಯ ಸರ್ಕಾರ ಇದನ್ನು ಎಲ್ಲೆಲ್ಲಿ ಗಲಾಟೆ ಆಗಿದೆ ಅಲ್ಲಿ ತನಿಖೆ ಮಾಡಿ ಸಂಬಂಧಪಟ್ಟರ ಬಗ್ಗೆ ಕ್ರಮ ತಗೊಳೋದಲ್ಲ. ಇದ್ರ ಹಿಂದೆ ಯಾವ ಶಕ್ತಿ ಇದೆ? ರಾಷ್ಟ್ರದ್ರೋಹಿ ಚಟುವಟಿಕೆ ರಾಜ್ಯದ್ದೇ ಇದೆಯೋ, ವಿದೇಶಿ ಶಕ್ತಿಗಳು ಸೇರಿದ್ದೆ ಇದ್ದಿದ್ದಾರೋ? ಸಣ್ಣ ಘಟನೆ ಅಂತ ಅಂದ್ಕೊಂಡು ನೀವು ಇಷ್ಟು ಹಗುರವಾಗಿ ಬಿಟ್ಬಿಟ್ರೆ ಇಡೀ ಕರ್ನಾಟಕ ರಾಜ್ಯ ಮುಸಲ್ಮಾನರ ದೊಂಬಿಯಿಂದ ಬೆಂಕಿ ಹತ್ಕೊಳ್ಳುತ್ತೆ. ಇದು ಹಿಂದೂ ಮುಸ್ಲಿಂ ಅಂತ ನಾನು ಕರೆಯಲ್ಲ ಇದನ್ನು.
ನಾನು ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಸೀರಿಯಸ್ ಗಮನ ಕೊಟ್ಟು ರಾಜ್ಯದಲ್ಲಿ ಶಾಂತಿ ಕಾಪಾಡೋ ದಿಕ್ಕಿನಲ್ಲಿ ಪೂರ್ಣ ಪ್ರಯತ್ನ ನಡೆಸಬೇಕು. ಬೆಳಿಗ್ಗೆ TV ನೋಡ್ತಾ ಇದ್ದೆ, shivamogga, ಹಾವೇರಿ ಸುತ್ತಮುತ್ತಲ ಜಿಲ್ಲೆಗಳಿಂದ KSRP ತುಕಡಿಗಳನ್ನ ಕರೆಸ್ಕೋತೆ. ಯಾಕೆ? ನಿಮ್ಮ ಹತ್ರ ಪಟ್ಟಿ ಇಲ್ವಾ ಮುಸಲ್ಮಾನ್ ಗೂಂಡಾಗಳು ಯಾವ ಬದುಕು ಮಾಡ್ತಾ ಇದ್ದಾರೆ ಅಂತ? ಅವ್ರನ್ನ ಅರೆಸ್ಟ್ ಮಾಡಿ, ಗೂಂಡಾ ಆ್ಯಕ್ಟ್ ಹಾಕಿ ಗಡಿಪಾರು ಮಾಡಿ, ಒಳಗಾಕಿ. ಹಿಂದೂ ಸಮಾಜದ ತಾಳ್ಮೆಯನ್ನು ದಯವಿಟ್ಟು ಪರೀಕ್ಷೆ ಮಾಡಬೇಡಿ. ಒಂದೊಂದೇ ಒಂಟಿ ಮನೆ ಇರೋ ಕಡೆ ಅಲ್ಲಿ ನುಗ್ಗಿ ಅಲ್ಲಿ ಪೆಟ್ರೋಲ್ ಬಾಂಬ್ ಹಾಕ್ತಾರಂತೆ. 2000 ಜನ 3000 ಜನ ಗುಂಪು ಕಟ್ಕೊಂಡು ನುಗ್ತಾರಂತೆ. ಪೊಲೀಸ್ನವ್ರು ನಿಂತು ನೋಡ್ತಾರಂತೆ ಗಲಭೆನ. ಏನೂ ಮಾಡೋಕ್ಕಾಗಲ್ಲ ಪೊಲೀಸ್ನವ್ರಿಗೆ. ಹಾಗಾದ್ರೆ ಪೊಲೀಸ್ನವ್ರಿಗೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ? ಎಷ್ಟಾರು ಅವ್ರು ಸುಟ್ಕೊಂಡು ಹೋಗ್ಲಿ, ಎಷ್ಟಾರು ಅಂಗಡಿ ಸುಡಲಿ, ಎಷ್ಟಾರ ಕಲ್ಲು ಹೊಡಿಲಿ, ನೀವು ಸುಮ್ಮನೆ ಉತ್ಸವ ಮೂರ್ತಿಗಳಿಂದ ಅಂತ ನಿಂತ್ಕೋಬೇಕು ಅಂತ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ? ಆ ಗೂಂಡಾಗಳ ಬಗ್ಗೆ ಆ್ಯಕ್ಷನ್ ತಗೋಬೇಡಿ ಅಂತ ಹೇಳಿದ್ದೀರಾ? ನಿಜಕ್ಕೂ.